ಸುಮಾರು ಸಾವಿರದ ಎಂಟುನೂರ ಎಪ್ಪತ್ತೇಳು ಸದಸ್ಯರಿರುವ ಈ ಗ್ರಾಮೀಣ ಕೃಷಿ ಸಹಕಾರ ಸಂಘ ಸುಮಾರು ಐವತ್ತು ವರ್ಷಗಳ ಹಿಂದೆ ನಮ್ಮ ನಮ್ಮ ನಾಯಕರ ಟಿ ನಾರಾಯಣ ರೆಡ್ಡಿ ಅವರ ನಾಯಕತ್ವದಲ್ಲಿ ಇದು ಪ್ರಾರಂಭವಾಗಿ ಸುಮಾರು ಹಂತ ಹಂತವಾಗಿ ಬೆಳೆದು ಬಂದು ಇವತ್ತು ಒಳ್ಳೆಯ ಲಾಭಾಂಶ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳ ಲಾಭಾಂಶವನ್ನು ತಲುಪಿದೆ.
ಈ ಈ ಬ್ಯಾಂಕು ಇಷ್ಟು ಲಾಭಾಂಶ ಪಡಿಬೇಕಂದ್ರೆ ಸಿಬ್ಬಂದಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದ್ರಿಂದ ಇಷ್ಟು ಲಾಭಾಂಶ ಬಂದಿದೆ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಹತ್ತು ಲಕ್ಷ ಹೆಚ್ಚಾಗಿದೆ. ಹೋದ ವರ್ಷ ಮೂವತ್ತೈದು ಲಕ್ಷ ಆಯಿತು, ಈ ವರ್ಷ ನಲವತ್ತೈದು ಲಕ್ಷ ಮೇಲ್ಪಟ್ಟು ಲಾಭಾಂಶ ಮಾಡಿದ್ದಾರೆ.
ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆ ಇವತ್ತು ನಮ್ಮ ಮುತ್ಸಂದ್ರ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಹಮ್ಮಿಕೊಂಡಿದ್ದೀವಿ. ಸುಮಾರು ಸಾವಿರದ ಎಂಟುನೂರ ಎಪ್ಪತ್ತೇಳು ಸದಸ್ಯರಿರುವ ಈ ಗ್ರಾಮೀಣ ಕೃಷಿ ಸಹಕಾರ ಸಂಘ ಸುಮಾರು ಐವತ್ತು ವರ್ಷಗಳ ಹಿಂದೆ ನಮ್ಮ ನಮ್ಮ ನಾಯಕರ ಟಿ ನಾರಾಯಣ ರೆಡ್ಡಿ ಅವರ ನಾಯಕತ್ವದಲ್ಲಿ ಇದು ಪ್ರಾರಂಭವಾಗಿ ಸುಮಾರು ಹಂತ ಹಂತವಾಗಿ ಬೆಳೆದು ಬಂದು ಇವತ್ತು ಒಳ್ಳೆಯ ಲಾಭಾಂಶ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳ ಲಾಭಾಂಶವನ್ನು ತಲುಪಿದೆ. ಇದಕ್ಕೆ ಕಾರಣಕರ್ತರಾದ ನಮ್ಮ ಸಂಘದ ಸದಸ್ಯರು ಇದಕ್ಕೆ ಎಲ್ಲ ಮೂಲ ಕಾರಣರು. ಈ ಸಂಘ ಪ್ರತಿ ಹಂತದಲ್ಲೂ ಬೆಳೆಯೋದಕ್ಕೆ ಅವರ ಶ್ರಮ ಇರ್ಬೋದು, ನಮ್ಮ ಸದಸ್ಯರ ಶ್ರಮ ಇರ್ಬೋದು, ನಮ್ಮ ಅದೇ ಆಡಳಿತ ಮಂಡಳಿಯ ಸಿಬ್ಬಂದಿಯ ಶ್ರಮ ಇರ್ಬೋದು, ನಮ್ಮ ಇದಕ್ಕೆ ಮುಂದಿನ ಸಂಘ ಸಂಘದ ಅದನ್ನು ಅಧ್ಯಕ್ಷರಿರ್ಬೋದು, ನಿರ್ದೇಶಕರಿರ್ಬೋದು, ಎಲ್ಲರ ಸಹಕಾರದಿಂದ ಸಂಘ ಹಂತ ಹಂತವಾಗಿ ಬೆಳೆದು ಸುಮಾರು ಸುಮಾರು ಎಂಟು ಹತ್ತು ಹಳ್ಳಿ ಹನ್ನೊಂದು ಹಳ್ಳಿಗಳ ಸದಸ್ಯರು ಈ ಸಂಘದಲ್ಲಿ ಸೇರಿದ್ದಾರೆ.
ಆಡಳಿತ ಸಿಬ್ಬಂದಿ.
ಎಲ್ಲರ ಒಂದು ಶ್ರಮದಿಂದ ಈ ಸಂಘ ಹಂತ ಹಂತಕ್ಕೆ ಬೆಳೆದು ಈ ಮಟ್ಟಕ್ಕೆ ತಲುಪಿದೆ.
ಸರ್, ಈಗ ಸಾಕಷ್ಟು ಸದಸ್ಯರು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ರು, ಮುಂದೆ ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಅಂತ. ಇದೆಲ್ಲ ಮುಂದೆ ನೀವು ಈಡೇರಿಸಂತ ರೆಡಿ ಇದ್ದೀರಾ?
ಅಲ್ಲ, ಪ್ರತಿ ಹಂತದಲ್ಲೂ ಒಂದೊಂದು ವರ್ಷದೂ ಇದು ಅಪ್ಡೇಟ್ ಆಗ್ತಾನೆ ಬರ್ತಾ ಇದೆ ನಮ್ಮ ಸಂಘ. ನಮ್ಮ ಸದಸ್ಯರಿಗೆ ಯಾವ್ಯಾವ ಅನುಕೂಲಗಳು ಪ್ರತಿಯೊಂದು ಸಂಸ್ಥೆ ಬ್ಯಾಂಕಿಂಗ್ ಆಗಿರ್ಬೋದು, ಎಲ್ಲ ಇದು ಹಂತ ಹಂತವಾಗಿ ಬೆಳ್ಕೊಂಡು ಬಂದಿದೆ ಸಂಘ. ಆದ್ದರಿಂದ ಮುಂದಿನ ನಮ್ಮ ಸದಸ್ಯರಿಗೆ ಯಾವ ಅನುಕೂಲಗಳು ಬೇಕಾದರೂ ಕೂಡ ನಾವು ನಮ್ಮ ಆಡಳಿತ ಮಂಡಳಿ ಚರ್ಚಿಸಿ ಅದಕ್ಕೆ ಬೇಕಾದ ರೂಪುರೇಷ ರೂಪುರೇಷೆಗಳನ್ನು ಅಳವಡಿಸ್ಕೊಂಡು ಸಂಘ ಮುಂದುವರಿಸ್ಕೊಂಡು ಹೋಗೋದಕ್ಕೆ ನಾವೆಲ್ಲ ನಮ್ಮ ಸಂಘದ ಅಧ್ಯಕ್ಷರಿರ್ಬೋದು ಮತ್ತು ಸಂಘದ ನಿರ್ದೇಶಕರಿರ್ಬೋದು ಎಲ್ಲರ ಒಮ್ಮತವಾಗಿ ಅದನ್ನು ಕಾರ್ಯರೂಪಕ್ಕೆ ತರಲು ಶ್ರಮಿಸ್ತೀವಿ ಅಂತ ಈ ಮುಖ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಡಿವಿಡೆಂಟ್ ಈ ವರ್ಷ ಮತ್ತೆ ಎರಡು ವರ್ಷದ್ದು ಸೇರಿ ನಾವು ಮುಂದೆ ಏನಾದರೂ ಕೊಡ್ತೀವಿ ಅಂತ ತಾವು ಹೇಳಿದ್ರಿ.
ಹಾಂ,
ಇದನ್ನು ಮಾಹಿತಿ ಹೆಂಗೆ ಕೊಡ್ತೀರಾ ಸರ್ ಜನಕ್ಕೆ?
ಡಿವಿಡೆಂಡ್ಸ್ ಏನಂದರೆ ಈ ವರ್ಷ ನಮ್ಮ ಲಾಭಾಂಶದಲ್ಲಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿಗಳನ್ನ ಶೇ ಇಟ್ಟಿದ್ದೀವಿ. ಮುಂದಿನ ವರ್ಷ ಬರೋ ಲಾಭಾಂಶ ಹೆಚ್ಚು ಕಮ್ಮಿ ಇದೇ ಇದೇ ಅಮೌಂಟ್ ಬಂದರೆ ಅಮೃತ ಮಹೋತ್ಸವದಲ್ಲಿ ಒಳ್ಳೆಯ ನೆನಪಿನ ಕಾಣಿಕೆ ಅಥವಾ ನಮ್ಮ ಇನ್ನು ಇನ್ನೊಂದು ಮುಂದೆ ಚರ್ಚೆ ಆಗಿಲ್ಲ, ಮುಂದೆ ಚ ನಮ್ಮ ಮೀಟಿಂಗಲ್ಲಿ ಚರ್ಚೆ ಮಾಡಿ ಇದನ್ನು ಯಾವ ಥರ ಉಪಯೋಗಿಸ್ಕೊಂಡು ನಮ್ಮ ಸದಸ್ಯರಿಗೆ ಏನು ಹಂಚಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರ ಅಪ್ಪಣೆಯಂತೆ ನಮ್ಮ ನಿರ್ದೇಶಕರೆಲ್ಲರೂ ಡಿಸೈಡ್ ಮಾಡಿ ತೀರ್ಮಾನ ತಗೋತೀವಿ ಮುಂದಿನ ವರ್ಷ.
ಪ್ರತಿಭಾ ಪುರಸ್ಕಾರ ಎಷ್ಟು ಮಕ್ಕಳಿಗೆ ಕೊಟ್ಟಿದ್ದೀರಾ ಸರ್? ಮೂವತ್ತು.
ಸುಮಾರು ಮೂವತ್ತಾರು ಮೂವತ್ತೆಂಟು ಮಕ್ಕಳಿಗೆ ಸುಮಾರು ಎಪ್ಪ ಎಸ್ ಎಲ್ ಸಿಯಲ್ಲಿ ಎಂಬತ್ತು ಪರ್ಸೆಂಟುಗಿನ ಹೆಚ್ಚಿಗೆ ಅಂಕ ಪಡೆದವರಿಗೆ ಮತ್ತು ಪಿ ಯು ಸಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಗೆ ಅದರ ಮೇಲೆ ಪಟ್ಟು ಅಂಕ ಪಡೆದವರಿಗೆ ಸುಮಾರು ಪ್ರತಿಭಾ ಪುರಸ್ಕಾರ ಒಂದು ಶೀಲ್ಡ್ ಇರ್ಬೋದು, ಒಂದು ಸರ್ಟಿಫಿಕೇಟ್ ಇರ್ಬೋದು, ಸುಮಾರು ಹಣ ಮೂರು ಕ್ಯಾಶ್ ಪ್ರೈಸು ಸೇರಿ ನಮ್ಮ ಪ್ರತಿಭೆ ಅಂತ ಮಕ್ಕಳಿಗೆ, ಪ್ರತಿಭೆ ಉಳ್ಳ ಮಕ್ಕಳಿಗೆ ಹಂಚಿದ್ದೀವಿ.
ಕ್ಯಾಶ್ ಪ್ರೈಸ್.
ಮುಂದಿನ ದಿನಗಳಲ್ಲಿ ಇದು ಮಕ್ಕಳಿಗೆ ಮತ್ತೆ ಪ್ರೇರಣೆಯಾಗಿ ಅವರ ವಿದ್ಯಾ ಒಂದು ಉನ್ನತ ಶಿಕ್ಷಣ ಏನಾದರೂ ಒಂದು ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಅನ ಇದು ಆಗಲಿ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಸಂಘದಿಂದ ಪ್ರತಿ ವರ್ಷವೂ ಈ ಥರ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ.
ಈ ಕಾರ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸದಸ್ಯರಿಗೆ, ಆಡಳಿತ ಮಂಡಳಿಗೆ ಮತ್ತು ಈ ಸಿಬ್ಬಂದಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀನಿ. ಈ ಈ ಬ್ಯಾಂಕು ಇಷ್ಟು ಲಾಭಾಂಶ ಪಡಿಬೇಕಂದ್ರೆ ಸಿಬ್ಬಂದಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದ್ರಿಂದ ಇಷ್ಟು ಲಾಭಾಂಶ ಬಂದಿದೆ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಹತ್ತು ಲಕ್ಷ ಹೆಚ್ಚಾಗಿದೆ. ಹೋದ ವರ್ಷ ಮೂವತ್ತೈದು ಲಕ್ಷ ಆಯಿತು, ಈ ವರ್ಷ ನಲವತ್ತೈದು ಲಕ್ಷ ಮೇಲ್ಪಟ್ಟು ಲಾಭಾಂಶ ಮಾಡಿದ್ದಾರೆ. ಅದಕ್ಕೆ ಅದು ಅವ್ರಿಗೆ ಸಿಬ್ಬಂದಿಗೆ ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳು ಹೇಳಬೇಕಾಗುತ್ತೆ. ಮುಂದಿನ ವರ್ಷ ಇನ್ನೂ ಕಷ್ಟಪಟ್ಟು ಇನ್ನೂ ಕೆಲಸ ಮಾಡಿ ಇನ್ನೂ ಲಾಭಾಂಶ ಹೆಚ್ಚಿಗೆ ಮಾಡಬೇಕು ಅಂತ ಅದು ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಈಗ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಾವು ಸಿಬ್ಬಂದಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಖಂಡಿತ ಮಾಡೇ ಮಾಡ್ತಾರೆ, ಆಗುತ್ತೆ ಖಂಡಿತ. ಅದು ಲಾಭಾಂಶ ಜಾಸ್ತಿ ತೋರಿಸೇ ತೋರಿಸ್ತಾರೆ ಅನ್ನೋದು ನಂಬಿಕೆ ನಮಗಿದೆ.
ಎಲ್ರಿಗೂ.